ನೋಡಿ, ಸಾಲೂರು ಮಠದ ಸಮೀಪದಲ್ಲಿ ಇಲ್ಲೆಲ್ಲೋ ಪಾಪ ರೈತರದು ಬೆಳೆ ನಾಶ ಮಾಡಿದೆ ಅಂತೆ ಆನೆ. ಎಲ್ಲಿ ಅಂತ ಗೊತ್ತಿಲ್ಲ, ಸೊ ಸ್ವಲ್ಪ ಹೋಗಿ ನೋಡೇ ಬಿಡೋಣ. ಹಾಂ, ಸಾಲೂರು ಮಠ ಸಮೀಪದಲ್ಲಿ ಪಾ ಇವ್ರಿಗೊಂದು ರಸ್ತೆ ಕೊಡ್ರಪ್ಪ ದಯವಿಟ್ಟು. ಹಾಂ, ಮಹದೇಶ್ವರ ಬೆಟ್ಟ ಪಕ್ಕದಲ್ಲೇ ಈ ರೀತಿ ಹಾಂ ಅವ್ಯವಸ್ಥೆ, ಒಂದು ರಸ್ತೆ ಕಲ್ಪಿಸಿ ಕೊಡಿ ಇವ್ರಿಗೆ ಪಾಪ. ಹಾಂ, ಜನಗಳಿಗೂ ಎಷ್ಟು ಸಂಕಷ್ಟದ ಜೀವನ ಮಾಡ್ತಾರೆ ಅಂದ್ರೆ ಇಲ್ಲೆಲ್ಲ. ಹ್ಞೂ ನೋಡಿ, ಇದೆಲ್ಲ ಇಲ್ಲಿ ನೋಡಿ, ಹಾಂ, ಸಾಲೂರು ಮಠದ ಸಮೀಪದಲ್ಲಿ ಈ ತರಹದ ಒಂದು ರಸ್ತೆ ನೋಡಿ, ಇಲ್ಲೆಲ್ಲ ಜನಜೀವನ ಇದೆ ಪಾಪ. ಇವ್ರಿಗೆ ಪೂರಕ ವ್ಯವಸ್ಥೆಗಳಿಲ್ಲ. ಹಗಲೊತ್ತಲ್ಲಿ ಬಂದು ಆನೆ ದಾಳಿ ಮಾಡುತ್ತೆ ಅಂದ್ರೆ ದಾಳಿ ಅಲ್ಲ, ಕ್ಷಮೆ ಇರಲಿ, ಬೆಳೆ ನಾಶ. ಹಗಲೊತ್ತಲ್ಲೇ ಬಂದು ದಕ್ಷತಾಗಿ ತಿಂದು ಎಲ್ಲ ಅದು ತಿನ್ಕೊಂಡೋದ್ರೆ ಹಾಕೇ ಬಿಡ್ತಾರೆ ತಿನ್ಕೊಂಡೋಗ್ಲಿ ಅಂತ. ಹಂಗೆ ಮಾಡಲ್ಲ ಅದು, ಎಲ್ಲ ಒಂದ್ ಕಡೆಯಿಂದ ಉರುಟಿ ಎಲ್ಲ ದಿಕ್ಕಪಾಲ ಮಾಡಕ್ ಬಿಡುತ್ತೆ. ಅಯ್ಯಯ್ಯಪ್ಪ, ಓಹೋ ಹೋ ಹೋ ಹೋ, ಹೋಗ ಹೋಗ, ತಕಳಪ್ಪ ತಕಳಪ್ಪ.
ಎಲ್ಲ ಜನವಸತಿ ಸ್ಥಳ ಇದೆಲ್ಲ.
ನೋಡೋದು ಅಯ್ಯೋ ಹೋಯ್ತು.
ಇವ್ರಿಗೆಲ್ಲ ಇದ್ರ ರಸ್ತೆ ಹಾಕ್ಕೊಡ್ಬೇಕು. ತಾರ್ ರಸ್ತೆನ ತಮಿಳ್ನಾಡು ಆಗಿದ್ರೆ ತಾರೇ ಹಾಕ್ಬಿಡ್ತಿದ್ರು.
ಅಯ್ಯೋ ಶಿವ ಶಿವ, ಇದೇನ್ರಿ ಇದು ಕತೆ? ಓಹೋ ಹೋ ಓ ಓ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯಪ್ಪ, ಇಳ್ಬಿಡಿ ಇಳ್ಬಿಡಿ, ಆಗಲ್ಲ ಆಗಲ್ಲ. ಅಯ್ಯಯ್ಯಪ್ಪ, ಜನಗಳ ಬದುಕು ಎಷ್ಟು ಅತಂತ್ರ ಇಲ್ಲಿ ನೋಡ್ರಪ್ಪ. ಅಪ್ಪ ಸ್ವಾಮಿ, ಹಾ, ಜನಗಳ ಜೀವನ ಇಲ್ಲಿ ಭಯಂಕರ ಅತಂತ್ರ ಇದೆ. ಹಾ, ನೋಡೋಣ ಇಲ್ಲೆಲ್ಲಿ ಇಲ್ಲೇ ಅಂತ ಆನೆ ಬಂದೆಲ್ಲ. ಎಲ್ಲಿ? ಹಾ, ನಡಿಬೇಕೆ? ಇಲ್ಲ, ನೂರು ಮೀಟರ್ ನಡಿಬೇಕಂತ, ನೋಡೇ ಬಿಡೋಣ. ಹ್ಮ್ ಯಪ್ಪ ಸಾಕಾಗೋಯ್ತು. ಬೈಕ್ ಎಸ್ತು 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 ಬಿಸಾಡ್ಬಿಡ್ತು.
ಎಲ್ಲೆಲ್ಲಿ ನುಕ್ಕೊಂಡೋದಯ್ಯ ಅಂತ ಅನ್ಬೇಡಿ. ನೋಡಿ, ಇದೆಲ್ಲ ಆನೆನೇ, ಕರೆಕ್ಟು ಆನೆನೇ ತೊಳೆದು ಎಲ್ಲ ದಿಕ್ಕಾಪಾಲ ಮಾಡ್ಬಿಟ್ಟದ. ಇವತ್ತು ಒಂದು ಸ್ಪಾಟ್ಗೆ ಹೋಗ್ತೀನಿ ಬಂಧುಗಳೇ. ಅವ್ರಂತಾರೆ, ಓ ಅಣ್ಣ ನಿನ್ನೆ ಮುರುಡೇಶ್ವರದಲ್ಲಿದ್ದೆ, ಇವತ್ತು ನೋಡ್ರಿ ಇಲ್ಲಿದೆ ಅಲ್ಲ ಹಂಗಂತಾರೆ. ಹಾಂ, ನಿನ್ನೆ ತಾನೇ ಮುರುಡೇಶ್ವರ ವಿಡಿಯೋ ಹಾಕಿದೆ, ಅಷ್ಟು ಬೇಗ ಇಲ್ಲಿ ಬಂದ್ಬಿಟ್ಟಿದ್ದಿಲ್ಲಪ್ಪ ಪುಣ್ಯಾತ್ಮ ಅಂತಾರೆ. ಹಂಗೆ ನಾವು ಯಾವಾಗ ಎಲ್ಲಿರ್ತೀವಿ ಹೇಳೋಕ್ಕಾಗಲ್ಲ. ಹಾಂ, ನೋಡ್ಕೊಳ್ಳಿ ಹೇಗಿದೆ ವಾತಾವರಣ. ದಯವಿಟ್ಟು ನಿರೀಕ್ಷಿಸಿ. ಓ, ಇಲ್ಲ ಒಂದು ಹಲಸಿನ ಮರ ಇದೆ, ಅದಕ್ಕೋಸ್ಕರ ಆನೆಗಳ ಆಹ್ವಾನ ಆಗತ್ತೆ ಅಂತ ಅಂದ್ಕೋತೀನಿ. ಇದೆಲ್ಲ ಜಮೀನುಗಳು. ಎಲ್ಲಿ ಏನು ಗೊತ್ತಿಲ್ವಾ? ಅಯ್ಯೋ ಬೇಡ ಬಾ. ಓ ಇದ್ದ, ಓಹೋ ಹೋ ಶ ನೋಡಿ. ಹಾ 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 ಆ ತೆಂಗಿನ ಮರ ನೋಡಿ ಹೆಂಗೆ ಪೀಸ್ ಪೀಸ್ ಚಿಂದಿ ಉಡಾಯಿಸ್ಬಿಟ್ಟದ ತೆಂಗಿನ ಮರ ಎಲ್ಲ. ಹಾ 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 ನೋಡಿ ಆನೆಗಳ ವಲಯ, ಆನೆಗಳ ವಲಯ ಅಲ್ಲ ಇದು, ಇದು ಊರು ಕಾಡು ನೋಡಿ. ಡಿ ಲೈನ್ ಆ ಕಡೆ ಇದೆ ನೋಡಲ್ಲಿ ಕಾಣಿಸ್ತೈತಲ್ಲ, ಅದರಿಂದ ಆಚೆಗೆ ಅಲ್ಲಿಂದ ದಾಟ್ಕೊಂಡು ಇಲ್ಲಿ ಬಂದಿರೋದು ಆನೆ. ಇಲ್ಲಿ ರೈತರಿದ್ದಾರೆ. ಈಗ ರೈತರ ಹತ್ರ ಒಂದಷ್ಟು ಮಾಹಿತಿ ಪಡಿತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ ಇದೆಲ್ಲ ಆನೆ ನೋಡಿ ಏನು ಮಾಡಿಟ್ಟಿದೆ, ಕಾಣಿಸ್ತಾ ಇದೆಯಾ? ಎಲ್ಲ ಬಾಡಿ ಎಲ್ಲ ಉಜ್ಜಿ ಅದಕ್ಕೆ ಬೇಕಾದಂತಹ ಲೆಸ್ದೆಲ್ಲ ಕಿತ್ತು ತಿಂದು, ಸೊ ತಿಂದ್ಕೊಂಡೋದ್ರೆ ಏನು ತೊಂದರೆ ಇಲ್ಲ, ಬೆಳೆ ನಾಶ ಮಾಡಿಬಿಡುತ್ತೆ, ಅದೊಂದೇ ಬೇಜಾರು ಅಲ್ವರ. ಹಾಂ, ಇರಲಿ ಪರವಾಗಿಲ್ಲ. ಸೊ ನೋಡೋಣ. ನೋಡಿ ಆ ಮರನೆಲ್ಲ ತುಕಡ ತುಕಡ ಮಾಡಾಕ್ಬಿಟ್ಟದೆ. ದಯವಿಟ್ಟು ನಿರೀಕ್ಷಿಸಿ. ರೈತರು ಬರ್ತಾರೆ, ಅವ್ರ ಹತ್ರ ಒಂದಷ್ಟು ಮಾಹಿತಿ ಪಡಿ. ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದ ಸಮೀಪದಲ್ಲಿ ಇಲ್ಲಿ ಸಾಲೂರು ಮಠ ಇದೆ. ಸಾಲೂರು ಮಠದ ಪಕ್ಕದಲ್ಲಿ ಇಲ್ಲೆಲ್ಲ ಜಮೀನುಗಳಿದೆ ಬಂಧುಗಳೇ. ಸೊ ಈ ಜಮೀನುಗಳಲ್ಲಿ ಒಂದು ಆನೆ ಏನೋ ಈ ಒಂದು ಜಮೀನುಗಳಿಗೆ ನುಗ್ಗಿ ಇಲ್ಲಿ ಬೆಳೆ ನಾಶ ಮಾಡಿರ್ತಕ್ಕಂಥ ಒಂದು ವಿಡಿಯೋ ವೀಕ್ಷಣೆಯನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರ್ಪಡಿಸ್ತೀನಿ. ಹಾಗೆ ತಾವು ವೀಕ್ಷಣೆ ಮಾಡ್ಬೋದು, ಇಲ್ಲೊಂದು ಹಲಸಿನ ಮರ ಇದೆ ನೋಡಿ, ಮರಕ್ಕೆಲ್ಲ ಚೆನ್ನಾಗಿ ಹಾಕೊಂಡು ಉಜ್ಜಿದೆ ಬಾಡಿನ. ಹಾಗೆ ಈ ಒಂದು ಜಮೀನನ್ನ ದಾಟ್ಕೊಂಡೋಗಿ ಏನ್ ಮಾಡಿದೆ ಇದ್ರ ಸಂಬಂಧಿತ ಒಂದಷ್ಟು ಅಪ್ಡೇಟ್ ನೀಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಇದು ನೋಡಿ ಹೇಗಿದೆ, ಹಾ ಎಲ್ಲ ನೀಟಾಗಿ ಬಾಡಿ ನೋಡಿ ಅಷ್ಟು ಎತ್ತರ ಹೋಗುತ್ತೆ. ಹಾ ಉಜ್ಬಿಟ್ಟು ಈ ರೀತಿ ಅವಾಂತರ ಮಾಡ್ಬಿಟ್ಟು ಹೋಗಿದೆ. ಸೋಲಾರ್ ಇಲ್ಲ ತಾನೆ?
ಸೋಲಾರ್ ಇಲ್ಲ, ಬುಟ್ಟಿಲ್ಲ.
ಅಯ್ಯಪ್ಪ, ಸೋಲಾರ್ ಬು ಅದೆಲ್ಲ ಒಂದು ಏಟ್ ತಿಂದಿ ನಾನು, ಅದಕ್ಕೆ ಭಯ ಈಗಲೂ.
ಇಲ್ಲ, ಬುಟ್ಟಿಲ್ಲ ಬುಟ್ಟಿಲ್ಲ. ನೋಡಲ್ಲಿ ಹೂವು ಅಂಜೆ ತೆಂಗಿನ ಮರವೆಲ್ಲ.
ಹಾಂ ನಡ್ರಿ ಹೋಗೋಣ ಅಲ್ಲಿಗೆ. ಓಹೋ, ಸುಮಾರಾಗಿ ಅದು ಹೆಜ್ಜೆ. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ನೋಡ್ರಿ ಇಲ್ಲಿ ಹೆಜ್ಜೆ. ಹಾಂ ಅಲ್ಲಲ್ಲ, ಇಲ್ಲಿ ನೋಡಿ ಹೆಂಗ್ ಹಾಕೊಂಡು ಹೋಗಿದೆ ಹೆಜ್ಜೆ. ಆನೆ ಹೆಜ್ಜೆ ನಾವು ಹಾಕಕ್ಕಂತ ನೋಡ್ತೀನಿ ನೋಡಿ.
ಹಾ
ಓ, ಇಲ್ಲಿ ಎಲ್ಲಿ ಕೆಳಗಡೆ ಇಳ್ಬಿಟ್ಟದ.
ಹಾ ಇಲ್ಲಿಂದ ಹೋಗಿರೋದೆ.
ನಾವೇನು ಕಾಲ್ನ ಇಷ್ಟಿಷ್ಟು ಅಗಲ ಅಗಲಿಸ್ಬೇಕು.
ಹಾ,
ಇಲ್ಲಿ ಇಲ್ಲೂ ಹಾಕದ ಹೆಜ್ಜೆ.
ಹಾಕದೆ
ಹಾ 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 ಹಾ
ಮರವೆಲ್ಲ ಹೋಯ್ತು ಒಂದ್ ಮರ.
ಆ ಮರ ನೋಡಮ್ ನೋಡ್ರಿ ನೋಡ್ರಿ. ಹಾ ಈ ತೆಂಗಿನ ಮರನ ಯಾವ ರೀತಿ ಸಿಗದು ಬಿಸಾಕಿದೆ ನೋಡಿ. ಹಾಗೆ ಮಲೆ ಮಹದೇಶ್ವರರ ನೂರ ಎಂಟು ಅಡಿ ಎತ್ತರದ ಪ್ರತಿಮೆಯ ದರ್ಶನ ಕಣ್ತುಂಬ್ಕೊಳ್ರಪ್ಪ. ಆನೆಗೆ ನೋಡಿ ಇಂತಹ ಒಂದು ಇಷ್ಟು ಎತ್ತರದ ಏನು ಈ ಕಟ್ಟೆ ಏನಿದೆ ಇದು ಏನೇನು ಅಲ್ಲ, ಲೆಕ್ಕಕ್ಕೆ ಇಲ್ಲ. ಅದಕ್ಕೆ ಎರಡೇ ಸ್ಟೆಪ್ಪು ಸೈಲೆಂಟಾಗಿ ಇಳ್ಕತ್ತೆ. ಹ್ಮ್ ಆರಾಮಾಗಿ ಇಳ್ಕತ್ತದ. ಇಲ್ಲಿ ನೋಡಿ. ಹಾ ಹ್ಮ್ ಅಲ್ಲ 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 ಹಾ ನೋಡ್ರಿ.
ಅಜ್ಜೆ ನೋಡಿ ಇಲ್ಲಿ ಅಲ್ಲಿಂದ ಹಾಕೊಂಡು ಹೋಗದೆ, ಅಲ್ಲಿಂದ ಹಾಕೊಂಡ್ ಬಂದದೆ.
ಹಾ ಇಲ್ಲಿ ಅಯ್ಯಯ್ಯಪ್ಪ, ಆನೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕೋಣ ನೋಡಿ ಎಂಥ ಹೆಜ್ಜೆ. ಹಾ ಇನ್ನೊಂದೇನೋ ಮುಚ್ಚೋಗ್ಬಿಡೋದಲ್ಲಪ್ಪ, ಇದೇ ಒಂದು ಕಾಣಿಸುತ್ತೆ ಒಂದು ಮುಚ್ಚೋ. ಹಾಂ ನೋಡಿ ಇಲ್ಲಿ ಇಲ್ಲಿ ಇಲ್ಲಿ. ಓಹೋ ಹೋ ಹೋ ನೋಡ್ರಿ ಆನೆ ಹೆಜ್ಜೆ. ಹಾ ನೋಡ್ಕೊಳ್ರಿ, ಒಂದಾ ಎರಡ ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು.
ಹಾ, ಎರಡು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನೈದಕ್ಕ ಇಲ್ಲಿ ಮುಟ್ಟು ಬಿಟ್ಟು.
ಹಾ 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 ನೋಡಿ ಒಂದು ಹದಿನೈದು ಹೆಜ್ಜೆಗೆ ಇಲ್ಲಿ ಬಂದು ಸೀದಾ ಈ ಮರನೆಲ್ಲ ವಾಡ್ದ ಹಂಗೆ ಹಂಗೆ ಪೀಸ್ ಪೀಸ್ ಮಾಡಿ ನೋಡಿ ಈ ರೀತಿ ಬಿಸಾಕ್ಬಿಟ್ಟು ಹೋಗೋದೆ ನೋಡ್ರಿಯಪ್ಪ.
ಹಾ,
ಆ ಇಷ್ಟು. ಸೊ ಇದು ಬಹುಶಃ ಇದೆಲ್ಲ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನಿದೆ ಈ ಭಾಗದಲ್ಲಿ ತಾವು ವೀಕ್ಷಣೆ ಮಾಡಿ. ಸೊ ಇವೆಲ್ಲ ಜಮೀನುಗಳು. ಸೊ ಇಲ್ಲೆಲ್ಲ ಮನೆಗಳಿವೆ. ಸೊ ನೋಡಿ ಅರಣ್ಯ ಪ್ರದೇಶ ಬಂದು ಅಲ್ಲಿದೆ, ತುಂಬ ದೂರ ಇದೆ ನೋಡಿ, ಅಲ್ಲಿದೆ ನೋಡಿ ಅರಣ್ಯ ಪ್ರದೇಶ. ಸೊ ಅಲ್ಲಿದೆ, ಅಲ್ಲಿಂದ ದಾಟ್ಕೊಂಡು ಇಲ್ಲಿ ತನಕ ಬಂದಿದೆ ಅಂದರೆ ಲೆಕ್ಕ ಕಳಿ ಆನೆ ಏನು ರೈತರ ಒಂದು ಜಮೀನಿನ ಮೇಲೆ ಯಾವ ರೀತಿ ಒಂದು ದಾಳಿ ಮಾಡ್ತದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೇಕಾಯ್ತೆ ಬಂಧುಗಳೇ. ಈಗ ಮೊನ್ನೆ ತಾನೇ ನಾವು ದೇವರ ಮಲೆ ಹೋಗಿದ್ವಿ. ದೇವರ ಮಲೆಯಲ್ಲೂ ಸಹ ಒಂದು ಆಡು ಹಗಲೇ ಒಂದು ಆನೆ ಏನ್ ಮಾಡ್ತದೆ, ಬಂದು ದಾಳಿ ಮಾಡ್ತದೆ ಜಮೀನನ್ನ. ಸೊ ಈ ಸಂಬಂಧಿತ ರೈತರ ಪರವಾಗಿ ನಾವೊಂದು ವಿಡಿಯೋ ಅಪ್ಡೇಟ್ ಮಾಡಿದೆ. ಅದು ಪ್ರಾಣಿಗಳ ವಲಯ, ಪ್ರಾಣಿಗಳು ಬಂದು ಮೇಯ್ತವೆ ಹಾಗೆ ಹೀಗೆ ಅನ್ಕೊಂಡು ಕೆಲವು ಅವಿವೇಕಿಗಳು ಅಂತ ಹೇಳ್ತೀನಿ ಅವ್ರಿಗೆ, ಸೀದಾ ಅವಿವೇಕಿಗಳು ಆ ರೀತಿ ಬಿಂಬಿಸಿದ್ರು. ನೋಡ್ರಿ, ಅದು ಪ್ರಾಣಿಗಳ ವಲಯ, ಅದು ಯಾವುದೋ ಆ ಒಂದು ಅರಣ್ಯ ಪ್ರದೇಶ ಏನಿದೆ ಅದು ಆ ಪ್ರಾಣಿಗಳ ವಲಯ, ನಿಜ ಒಪ್ಕೋತೀವಿ. ಆದರೆ ಅದು ದಾಟ್ಕೊಂಡ್ಬಂದು ರೈತರ ಜಮೀನ್ ಮೇಲೆ ದಾಳಿ ಮಾಡ್ತದೆ ನೋಡಿ, ಅದು ರೈತರ ಅವ್ರು ಬೆಳೆದಿರ್ತಕ್ಕಂಥ ಬೆಳೆ ಏನಿದೆ ಅದ್ರ ಕಷ್ಟ ಏನಂತ ಅವ್ರಿಗೆ ಗೊತ್ತಿರ್ತದೆ. ನೀವೇನು ಹೇಳೋರ್ಗೇನು ತುಂಬ ಈಸಿಯಾಗಿ ಹೇಳ್ತಿದಾರಪ್ಪ. ಹಾಂ, ಸೊ ಅದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆಗಳು ಬೇಕಾಗುತ್ತೆ ರೈತರಿಗೆ, ಅದನ್ನು ನೀವು ಗಮನಿಸ್ಬೇಕು. ಅದನ್ನು ಬಿಟ್ಬಿಟ್ಟು ಪ್ರಾಣಿಗಳು ಇರ್ತಕ್ಕಂಥದ್ದು, ಪ್ರಾಣಿಗಳು ನುಗ್ಗುತ್ತೆ, ಈ ರೀತಿ ಒಂಥರ ಅವಿವೇಕಿತನದಿಂದ ನೀವು ವರ್ತನೆಗಳನ್ನು ಮಾಡತಕ್ಕದ್ದು ತರವಲ್ಲ ಅಂತ ನನ್ನ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೀನಿ. ಸೊ ನೋಡಿ, ಈಗ ರೈತರು ಇದ್ದಾರೆ ಪಾಪ, ಈ ರೀತಿ ಬಂದು ನೋಡಿ ಆ ತೆಂಗು ಎಷ್ಟು ಎಳ್ನೀರು ಕಾಯಿ ಎಲ್ಲವನ್ನು ಕೊಡೋದೇನೋ ಅಲ್ವರಾ ಅಲ್ವಾ?
ಹ್ಞೂ, ಬಿಡುದು ಒಂಬಾಳೆ ಬಿಟ್ಟಿದ್ದು.
ಹಾ, ಒಂಬಾಳೆ ಬುಟ್ಟಿತಂತೆ ಎಲ್ಲ ಕೊಡೋದೇನೋ. ಇದು ಬಂದು ಸಲೀಸಾಗಿ ಬಂದು ಎಲ್ಲ ಏನ್ ಮಾಡ್ತಾರೆ, ಮುರಿದು ಬಿರ್ದು ಬಿಸಾಕಿ ಹೋಗ್ಬಿಡ್ತು. ಸೊ ಇಲ್ಲಿ ಹತಾಚುರ್ಯ ಇಲ್ಲಿ ಬಂದಿರೋದೇ ಒಂದು ಅಪರೂಪ. ಸೊ ಈ ತರ ಇರ್ಬೇಕಾದ್ರೆ ಈ ರೈತರಿಗೆ ಸಂಬಂಧಪಟ್ಟಾಗ ಯಾವ ಇವ್ರಿಗೊಂದು ಸೋಲಾರ್ ವ್ಯವಸ್ಥೆನೋ ಅಲ್ಲ ಬೇರೆ ಇನ್ನೊಂದು ಏನಾದ್ರೂ ಒಂದು ಸೂಕ್ತ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಟ್ರೆ ಒಳಿತು ಸರ್ಕಾರಗಳಂತಕ್ಕಂಥ ಒಂದು ಸಂದೇಶವನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಸಾರವನ್ನ ಮಾಡ್ತಾ ಇದ್ದೀನಿ. ಗೆಳೆಯರೇ ನೋಡಿ, ಏನೋ ಈ ಒಂದು ಜಮೀನಿನ ಆ, ಮಾಲೀಕರು ಏನು ರೈತ ರೈತರು, ಸೊ ಅವ್ರ ಒಂದು ಎರಡು ಅನಿಸಿಕೆಯನ್ನ ಹೇಳ್ತಾರೆ. ಸೊ ಇಲ್ಲಿ ಹಲಸಿನ ಮರನೆಲ್ಲ ಮುರಿದು ಅಲ್ಲೆಲ್ಲ ಪೀಸ್ ಪೀಸ್ ಮಾಡ್ಬಿಟ್ಟು ಹೊಟ್ಟೋಗಿದ್ದಂತೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಹೇಳಿ ಗುರುಗಳೇ, ಏನಾಯ್ತು ಯಜಮಾನ್ರೆ?
ಸರ್, ನಾನು ಮಲಗಿದ್ದಿ ಸರ್, ಬಂದು ನಮ್ಮ ಶಬ್ದ ಮಾಡಿ ಎದ್ದಿದ್ದಿ ಸರ್.
ಹಾ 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 ಶಬ್ದ ಮಾಡ್ ಹಾ ಏನ್ ಮುರಿತಾ?
ಆಮೇಲೆ ಶಬ್ದ ಮಾಡಿ ಎದ್ದಿದ್ದಿ ಸರ್. ಹಾಂ, ಮುರೀತು.
ಹಾ ಹಾ ಆಮೇಲೆ
ಹಾಂ, ಆಮೇಲೆ ನನ್ನೇ ಇದಾಕಿ ಹೊಡೆದಿ ಸರ್, ಹೊಡೆದಿದೆ.
ನಿನ್ನ ಹೊಡೆದಿದ್ರೆ ಅಥವಾ ಅಲ್ಲ, ನೀ ಈ ಅಷ್ಟೊತ್ತಲ್ಲ ಬಂದ್ ಮುರಿತಲ್ಲ, ನಿಂಗೆ ಹೆಂಗ್ ಗೊತ್ತಾಯ್ತು?
ಹಾಂ ಹಾಂ, ಗೊತ್ತಾಯ್ತು ಸರ್.
ಹೆಂಗೆ?
ಮುರ್ತು ಬಿಡ್ತು ಹೊಂಟೋಯ್ತು ಈ ಸರ್.
ರಾತ್ರಿ ಎಷ್ಟು ಗಂಟೆಲ್ಲ ಆಯ್ತು?
ರಾತ್ರಿ ಒಂದು ಗಂಟೆ ಇಲ್ಲ ರಾತ್ರಿ.
ಮಧ್ಯರಾತ್ರಿ ಒಂದ್ ಗಂಟೆ. ಹಾ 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 ಅಲ್ಲ, ನಿಮ್ ಒದಿಕ ಬಂದ್ಬಿಡ್ತು ಸರ್ ಅಂದ್ರಲ್ಲ, ಅದ್ನ ಹೇಳಿ ಒಂಚೂರು.
ಹಾಂ, ಹ್ಞೂ, ಒದಕಿಂಗ್ ಬಂದ್ಬಿಡ್ತು ಸರ್. ನಾವು ಹೊಂಟೋದೀವಿ ಮನೆಗೆ, ಓಡೋಗ್ಬಿಟ್ಟೈತೆ.
ಓಡೋಗ್ಬಿಟ್ರಾ? ಸರಿ ಆಯ್ತು ಪಾಪ, ನಾನೇ ಹೇಳ್ತೀನಿ ರೀ, ನಿಮ್ಗೆ ಹೇಳಕ್ ಬರಲ್ಲ.
ಇಲ್ಲೇ ನಮ್ಮ ಜಮೀನು ಸರ್.
ಹ್ಮ್ ನೋಡಿ ಬಂಧುಗಳೇ, ಯಜಮಾನ್ರು ಪಾಪ ರಾತ್ರಿನಾಗ ಬ್ಯಾಟ್ರಿ ಹಾಕೊಂಡು ಬಂದೆ ಸರ್ ನಾನು ಇಲ್ಲಿ. ಅವ್ರು ಹೇಳೋದು ಚೆನ್ನಾಗಿ ಹೇಳಿದ್ರು, ನನ್ನ ಜೊತೆ ವಿಡಿಯೋದಲ್ಲಿ ಹೇಳಕ್ ಒದ್ದಾಡ್ತವ್ರೆ. ರಾತ್ರಿನಾಗ ಬ್ಯಾಟ್ರಿ ಹಾಕೊಂಡು ಬಂದ್ಬಿಟ್ಟೆ ಸರ್, ಇಲ್ಲಿ ಗಂಟ ಬಂದ್ಬಿಟ್ಟಿವ್ನಿ. ಬಂದ್ಬಿಟ್ಟು ಏನಾಗೋಯ್ತು, ಆನೆ ನೋಡಿ ಇಲ್ಲೇ ನಿಂತದೆ, ನಂಗೆ ಗೊತ್ತಿಲ್ಲದೆ ಬಂದಿಲ್ಲಿ ಇಲ್ಲಿ ಬಂದು ಟಾರ್ಚ್ ಹಿಡ್ದು ಸಹ ಒದಿಕ ಬಂದ್ಬಿಡ್ತು ನನ್ನ ಅಂತ ಹೇಳ್ತಾರೆ ಪಾಪ. ನೋಡಿ ರೈತರ ಬದುಕು ಯಾವ ರೀತಿ ಇದೆ ಅಂತ. ಯಾರೋ ಒಬ್ಬ ಪುಣ್ಯಾತ್ಮ ಹೇಳ್ತಿದ್ದ, ಆ ಆನೆಗಳದು ಪ್ರಾಣಿಗಳು ಪಾಪ ಅವು ಕಾಡಲ್ಲಿ ಮೇಯ್ಕೊಂಡಿರ್ತವೆ ಹಾಗೆ ಅದೆಲ್ಲ ಓಕೆ, ಅದನ್ನ ನಾನು ಆಕ್ಷೇಪ ಮಾಡ್ಕೋತೀನಿ. ಆದರೆ ರೈತರ ಮೇಲೆ ದಾಳಿ ಆಗ್ಬಾರ್ದಲ್ವರ? ಹ್ಮ್ ಅದ್ರ ಬಗ್ಗೆ ಒಂದು ಸ್ವಲ್ಪ ನೀವು ಗಮನ ಕೊಡ್ಬೇಕಲ್ವರ? ಸೊ ಆನೆಗಳ ಬಗ್ಗೆ, ಪ್ರಾಣಿ ಸಂಕುಲದ ಬಗ್ಗೆ ನಂದು ಯಾವುದೇ ತರಹದ ಅಬ್ಜೆಕ್ಷನ್ ಇಲ್ಲ. ಸೊ ಪ್ರಾಣಿಗಳು ಪಾಪ ಅವಕ್ಕೇನು ಗೊತ್ತಿಲ್ಲ, ಅವಕ್ಕೆ ಕಾಡಲ್ಲಿ ಏನು ಬೆಳೆ ಅಂತಕ್ಕಂಥದ್ದಿದ್ರೆ, ಅವಕ್ಕೆ ಒಂದು ಆಹಾರ ಇದ್ದರೆ ಅವ್ಯಾಕ ನಾಡನ್ನು ಅರಸಿ ಬರ್ತಿದ್ವು ಹಲವರ. ಸೊ ಆ ಒಂದು ನಿಟ್ಟಿನಲ್ಲಿ ಗಮನಿಸೋದಾದ್ರೆ ಆನೆ ಈ ರೀತಿ ದಾಳಿ ಮಾಡೋಕ್ಕೆ ಮೂಲ ಕಾರಣ ಏನಪ್ಪ ಅಂದ್ರೆ ಅರಣ್ಯ ಪ್ರದೇಶಗಳಲ್ಲಿ ಅವಕ್ಕೆ ಸರಿಯಾದ ಸೂಕ್ತವಾದ ಒಂದು ಬಿದಿರಿರ್ಬೋದು, ಮತ್ತೊಂದು ಮಗದೊಂದಿರ್ಬೋದು, ಯಾವುದೇ ತರಹದ ಆಹಾರಗಳು ಸಿಗ್ತಾ ಇಲ್ಲ.
ಅವ್ರವ್ರ ಜಮೀನು ಮಾಡ್ತಾರೆ ಅವರು ಮಾಡ್ತಾರೆ.
ಇವತ್ತಿಗೂ ಸಹ ನಾವು ಮಹದೇಶ್ವರ ಬೆಟ್ಟ ಬಿಟ್ಟು ನಾವು ಹೋಗ್ಬೇಕಾದ್ರೆ ರಸ್ತೆ ಉದ್ದಕ್ಕೆ ಬಿದಿರೆಲ್ಲ ಒಣಗಿ ಒಣಗಿ ಬಿದ್ದೋಗಿದೆ. ಯಾಕೆ ಅಂತಂದ್ರೆ ಆ ಏನೋ ಅಲ್ಲಿರ್ತಕ್ಕಂಥ ಬಿದಿರನ್ನೆಲ್ಲ ತೆರವುಗೊಳಿಸಿದ್ರೆ ಮತ್ತೆ ಬಿದಿರು ಬೆಳೀತಿತ್ತೇನೋ, ಆದ್ರೆ ಬಿದಿರು ಸಂಪೂರ್ಣವಾಗಿ ಆಗಾಗ್ಗೆ ಒಣಗಿ ನಿಂತಿರೋದ್ರಿಂದ ಬಿದಿರು ಬೆಳೆಗೆ ಸಂಪೂರ್ಣವಾಗಿ ನಶಿಸಿ ಹೋಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆದ್ದರಿಂದ ಏನೋ ಕಾಡನ್ನ ಬಿಟ್ಟು ನಾಡಿಗೆ ಏನೋ ಆನೆಗಳು ಆಗಮಿಸ್ತವೆ ಬಂಧುಗಳೇ. ಸೊ ಇದನ್ನ ಇಷ್ಟನ್ನ ಹೇಳ್ತಾ ನೋಡಿ, ರೈತರು ಪಾಪ ಇವ್ರು ಹೇಳ್ತಾರೆ, ಪಾಪ ಅಮಾಯಕರು ಮುಗ್ದ್ರು, ಅಷ್ಟು ಗೊತ್ತಾಗಲ್ಲ ಅವ್ರಿಗೆ ಹೇಳಕ್ಕೆ. ಅವ್ರು ಹೇಳ್ತಾರೆ ರಾತ್ರಿ ಬಂದೆ ಸರ್, ಬಂದ್ಬಿಟ್ಟು ನಾನು ಇಲ್ಲಿ ನಿಂತ್ಕೊಂಡು ಬ್ಯಾಟ್ರಿ ಬುಟ್ಟಿ ಆನೆಗೆ ಬ್ಯಾಟ್ರಿ ಬಿಟ್ಬಿಟ್ಟು ಸಹ ಅದು ಒದಗಾಡ್ಕೊ ಬಂದ್ಬಿಡ್ತು, ಅದಕ್ಕೆ ಓಡ್ಬಿಟ್ಟು ಸರ್ ಅಂತ ಹೇಳಿದ್ರು ಪಾಪ ಆವಾಗಲೇ. ಸೊ ಅದಕ್ಕೆ ಅವ್ರ ಹತ್ರ ಹೇಳ್ಸೋಣ ಅಂತ ನೋಡಿದೆ, ಬಟ್ ಅವ್ರಿಗೆ ಹೇಳಕ್ಕಾಗಿಲ್ಲ. ಸೊ ದಯವಿಟ್ಟು ನಿರೀಕ್ಷಿಸಿ. ಇಲ್ಲೊಬ್ರು ರೈತರು ಬರ್ತಾ ಇದಾರೆ, ಅವ್ರ ಹತ್ರ ಒಂದಷ್ಟು ಹೇಳಿಕೆಯನ್ನ ಪಡಿತೀನಿ, ದಯವಿಟ್ಟು ನಿರೀಕ್ಷಿಸಿ. ಹಾ ಏನಣ್ಣ, ಏನ್ ಸಮಾಚಾರ? ಹಾ ಏನು ನೀವು ಆನೆಗಳ ಜೊತೆ ಆಟ ಆಡ್ತಾರೆ ನೀವು? ಹಾ
ಆಟ ಆಡೋದು ಆಟ ಆಡೋಕೆ ಹಾಂ,
ಅವೇ ಆಟ ಆಡಕ್ ಬರ್ತವೆ ಅಂದ್ರೆ ಅವೇ ಆಟ ಆಡಕ್ ಬರ್ತಾರೆ ಅಂದ್ರೆ ಏನ್ ನಿಮ್ಮ ಹೆಸರು?
ಶಿವಸ್ವಾಮಿ ಅಂತ ಅಣ್ಣ.
ಶಿವಸ್ವಾಮಿ. ಏನಾಯ್ತು ರಾತ್ರಿ?
ಏ ರಾತ್ರಿ ಬಂದು ಹೋಗೋಣ, ಎಲ್ಲ ಪದ್ಧತಿ ಮಾಡ್ಬಿಟ್ಟು ಹೊಂಟದ ನೋಡಿ.
ಪಚಿತಿ
ಇಲ್ಲ ಅಂತಲ್ ಗಿಂತಲ್ ಮರವಲ್ಲ ಅಣ್ಣ, ಮಾವಿನ ಮರ ಎಲ್ಲ ನುಣ್ಣಿಗೆ ಮುರಿದ್ಬಿಟ್ಟು ಎಲ್ಲ ಮುರಿದಾಕೊಂಡು ನೋಡಿ.
ಎಲ್ಲ ಮುರ್ದಾಕ್ಬಿಡ್ದ.
ನನ್ನ ತೆಂಗಿನ ಮರ ಹೊಡ್ದು ವಾಸತಿ ಬಂದು ಅಲ್ಲೊಂದು ತೆಂಗಿನ ಮರ ಉಂಡಿಸ್ಬಿಡ್ತು.
ಹಾ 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 ಇವರು ಅಂದ್ರು ರಾತ್ರಿ ಬ್ಯಾಟ್ರಿ ಬಿಟ್ಕೊ ಬಂದೆ ಸಾ, ಆನೆ ಒದಗಾಡ್ಬಿಡ್ತು ಸರ್, ನಾ ಓಡ್ಬಿಟ್ಟೆ, ಸಿಕ್ಬಿಟ್ರೆ ನನ್ನ ಹೊಡೆದಾಕ್ಬಿಡೋದು ಅಂದ್ರು.
ಹಾಂ,
ನಿಮ್ಗೇನಾರ ಆತರ ಘಟನೆ ಆಗಿದ್ಯಾ?
ಏ ಆ ಥರ ಘಟನೆ ಬೇಕಾದಷ್ಟಾಗಿದೆ.
ಬೇಕಾದಷ್ಟು.
ಹಾಂ ನೋಡಿ, ಇಲ್ಲೇ ಗುಡ್ಲೆ ಮಲ್ಕೊಂತೀನಿ ನಾನು.
ಓಹೋ, ಓ ಈ ಗುಳ್ಳು ನೋಡಿ ಇಲ್ಲಿ. ಹಾ ಹಾ ಇಲ್ಲಿ ಇಲ್ಲಿ. ಹಾ ಅಲ್ಲಿ ನೋಡಿ ಬಂಧುಗಳೇ.
ಹಾಂ, ಆ ಗುಡ್ಲೆ ಮಲ್ಕೊಂತೀನಿ.
ಹಾ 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 ಇಲ್ಲಿಗೆ.
ಹಾಂ, ಆ ಗುಡ್ಲೆ ಮಲ್ಕೊಂತೀನಿ. ಇಲ್ಲೇ ಬಂದ್ಬಿಡ್ತ್ಕಣ ಒಂದಿನ. ಹಾಂ, ಇಲ್ಲಿಗೆ ನೋಡಿ, ತೆಂಗಿನ ಮರದ ಹತ್ರ ಬಂದ್ಬಿಡ್ತು.
ಓಹೋ, ಒಂದ್ ರಿರರ್ ಕ್ಯಾಮ್ರಾ ಹಾಕ್ತೀನಿ ತಡಿ ಅಂತೂ.
ಹಾಂ ಹಾಂ, ಅಲ್ಲಿ ಬಂತು.
ಹಾ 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 ಹಾ
ಅಲ್ಲಿ ಬಂದಾಗ ಹಂಗೆ ಹೊಡೆದ್ಬಿಟ್ಟು ಸವಾರಿಯ ಅದರಲ್ಲೇ ನುಗ್ಗ.
ಅಲ್ಲ ಓಡ್ಬಿಟ್ಟೆ. ಹಾ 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 ಆದ್ರೆ ನಿಮ್ಮ ಪ್ರಾ ಆನೆಗಳು ನಿಮ್ಮ ಪ್ರಾಣ ಜೊತೆ ಸರ್ಸಾಡ್ತವೆ, ನಿಜ ತಾನೆ?
ಹೌದೌದು, ಹೌದಣ್ಣ.
ಹಾ, ಇದಕ್ಕೇನಾರು ಒಂದು ಪರಿಹಾರ?
ಪರಿಹಾರ ನಾವು ಪಾರಿಸ್ನೂರ ಕರ್ಕೊಂಬಂದು ತೋರಿಸ್ತಾ, ಇವಾಗ ಪಾರಿಸ್ನೂರ ಕರ್ಕೊಂಬಂದು ತೋರಿಸ್ದಾಗ ನೀವು ಈ ಇವೇ ವಿ ಅಂದ ಇದಾತ್ರ ಮಾಡಿಸ್ಬರ್ರಿ, ಹಾಂ ಹಾಂ ರೈ ಹಾಂ ರೈಟಿಂಗ್ ಹಾಕ್ಸ್ಕೊಂಬರ್ರೆ.
ಹಾ ಹಾ ರೈಟಿಂಗ್ ಹಾಕ್ಸ್ಕೊ ಬನ್ನಿ, ಸೈನ್ ಹಾಕ್ಸ್ಕೊ ಬನ್ನಿ. ಅದ್ರ ಇದು ವಿ ಎ ತಗೋಬಿಟ್ಟು, ನಮ್ಮ ವಿ ಎ ಒಳ್ಳೆಯವರು ಪಾಪ ಇಲ್ಲೇ ಅವ್ರೆ, ಹಾಂ ಅವ್ರ ಹತ್ರ ಹೋಗ್ಬಿಟ್ಟು ಈ ಥರ ಬೆಳೆ ನಾಶ ಆಗ್ಬಿಡುತ್ತೆ ಸರ್, ಈ ಥರ ಬಂದು ಆನೆ ಹೊಡೆದು ಬಿಡ್ತಂದ್ಬಿಟ್ಟು ಅವ್ರ ಹತ್ರ ಒಂದು ಸೈನ್ ಹಾಕ್ಬಿಟ್ಟು ತಗೊಂಡೋಗಿ ಫಾರೆಸ್ಟ್ ಇಲಾಖೆ ಕೊಡಿ, ಆಯ್ತಾ?
ಹಾಂ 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 ಸರಿ ಅಣ್ಣ. ಹಾಂ ಹಾಂ ಹಾಂ
ಅದಕ್ಕೇನಾರು ಒಂದು ಪರಿಹಾರ ಮಾಡ್ಕೊಡ್ತಾರೆ. ಹಾಂ, ಆ ಪರಿಹಾರದ ಮಾತ್ರ ನಿನ್ನ ಪ್ರಾಣ ತೆಗೆದ್ಬಿಟ್ರೆ ಎಲ್ಲಿ ಬಂದದ್ದು ಪರಿಹಾರ?
ಹೋಯ್ತು.
ಅದಕ್ಕೇನು ಪರಿಹಾರ ಸಿಕ್ಕದ್ದು?
ಅದಕ್ಕೇನು ಪರಿಹಾರ ಸಿಗ್ತದೆ?
ಹುಷಾರಾಗಿರ್ಬೇಕು ನೀವು. ನೀವು ಸೋಲಾರ್ ಕೇಳ್ಬೇಕು ತಾನೆ ನೀವು?
ಹಾಂ, ಸೋಲಾರ್ ಹಾಕಿ ಸೋಲಾರ್ ಹಾಕಿದ್ರು ಬತ್ತವೆಲ್ಲ.
ಎಲ್ಲಿ ಸೋಲಾರ್? ಇಲ್ಲಿ ನಮ್ಮ ಬಂದ ದಾಟ್ಕ ಬಂದಲ್ಲಿ ಏನು ಇಲ್ವಲ್ಲ ಅಲ್ಲಿ.
ಇವಾಗಿಲ್ಲ, ಇವಾಗ ಬೆಳೆ ಹಾಕಿದ್ರೆ ಕಲೆಕ್ಷನ್ ಕೊಡ್ತೀವಿ ಬೆಳೆ.
ಬೆ ಓ ಇಲ್ಲಿ ಬೆಳೆ ಹಾಕ್ತಾರೆ.
ಹಾಂ, ಬೆಳೆ.
ಹಾ ಸರಿ ಸರಿ ಸರಿ. ಆ ಬಂಧುಗಳೇ, ನಮ್ಮ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ಸಾಲೂರು ಮಠದ ಸಮೀಪದಲ್ಲಿ ನಮ್ಮ ರೈತ ಬಾಂಧವರು ಸೊ ಇವರ ಒಂದು ಜಮೀನಿಗೆ ಆಗಮಿಸಿರ್ತೇನೆ. ಸೊ ಇಲ್ಲಿನ ಒಂದು ವಾಸ್ತವ ಸ್ಥಿತಿಯನ್ನ ಕುರಿತು ಈಗಾಗಲೇ ಮಾಹಿತಿಯನ್ನ ನೀಡಿರ್ತೇನೆ. ಸೊ ಅರಣ್ಯ ಪ್ರದೇಶ ತುಂಬಾ ದೂರದಲ್ಲಿದೆ. ಸೊ ಅಲ್ಲಿಂದ ಇಲ್ಲಿ ತನಕ ಏನು ಆನೆ ರಾತ್ರೋರಾತ್ರಿ ಆಗಮಿಸಿ ಇಲ್ಲಿರ್ತಕ್ಕಂಥ ಜಮೀನಲ್ಲಿರ್ತಕ್ಕಂಥ ಒಂದು ತೆಂಗಿನ ಮರ, ಹಾಗೆ ಹಲಸಿನ ಮರ, ಆಮೇಲೆ ಇನ್ಯಾವ ಮರವಣ, ಮಾವಿನ ಮರ ಎಲ್ಲ ಮುರಿದು ಮೂಲೆಗೆ ಸೇರಿಸ್ಬಿಟ್ಟು ಶಿಸ್ತಾಗಿ ಹೊರ್ಟೋಗಿದೆ.
ಮಾವಿನ ಮರ ಮಾವಿನ ಮರ ಎಲ್ಲ ಮುರಿದಾಕ್ಬಿಟ್ಟು.
ಆದ್ದರಿಂದ ಆ ರೈತರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ. ಯಾಕೆಂದ್ರೆ ರೈತಿದ್ರೆ ನಾವು ಒಂದಷ್ಟು ಬಾಯಿಗೆ ಹೊಟ್ಟೆಗೆ ಹಾಕತ್ತೀವಿ, ಇಲ್ಲಾಂದ್ರೆ ಏನು ನಡೆಯಲ್ಲ. ಆದ್ದರಿಂದ ರೈತರಿಗೆ ಹೆಚ್ಚಿನ ಮನ್ನಣೆ ನೀಡಬೇಕು, ಅವ್ರಿಗೆ ಹೆಚ್ಚಿನ ಆದ್ಯತೆಯನ್ನು ಕಲ್ಪಿಸ್ಕೊಡ್ಬೇಕು. ಯಾಕೆಂತಂದ್ರೆ ನಾವು ಇವತ್ತು ಏನೋ ಒಂದು ಆಹಾರವನ್ನು ನಂಬ್ಕೊಂಡಿದ್ದೀವಿ ಅಂದ್ರೆ ಅದು ರೈತರಿಂದ ಸಾಧ್ಯ. ಈಗ ಬರ್ತಕ್ಕಂಥ ಒಂದಷ್ಟು ಕಾಡು ಪ್ರಾಣಿಗಳು ಏನು ಈ ಭಾಗವಾಗಿ ಬಂದು ಒಂದಷ್ಟು ಬೆಳೆ ನಾಶ ಮತ್ತೊಂದು ಮಗದೊಂದು ಮಾಡಿ ಹೋದ್ರೆ ಆ ರೈತನ ಒಂದು ಪರಿಸ್ಥಿತಿ ದಿಕ್ಕೆಟ್ಟೋಗುತ್ತೆ. ಆದ್ದರಿಂದ ಇದಕ್ಕೆ ಸಂಬಂಧಿತವಾಗಿ ಒಂದು ಸೋಲಾರ್ ವ್ಯವಸ್ಥೆ ಇರ್ಬೋದು, ಅವ್ರು ಬೇಕಾದ ಪರಿಹಾರ ಇರ್ಬೋದು, ಮತ್ತೊಂದು ಮಗದೊಂದು ಎಲ್ಲವನ್ನು ನೀಡಬೇಕಂತ ಹೇಳ್ತಾ ಈ ವಿಡಿಯೋನ ಎಲ್ಲ ರೈತ ಬಾಂಧವರಿಗೆ ಮತ್ತು ಸಂಬಂಧಪಟ್ಟಂತಹ ಹಿರಿಯ ಅಧಿಕಾರಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಧನ್ಯವಾದಗಳು.